ಹುಸ್ನ್ಯಾ, ನೀ ಹೇಳೋದು ಕರೆ ಐತಿ.
ಎಲ್ಲ ಖರೆ ಐತಿ ಮಾಮ.
ನಾ ನನ್ನ ಅಲ್ಲ, ಆ ಬಾಬ್ಯಾ ನನ್ನ ಮಗಳು ಬೇನತ್ತೇನ?
ಹೌದು.
ಅಲ್ಲ, ನಮ್ಮ ಗೌಡ ಮನ್ಯಾಗ ಗೌರವನ ಬಾಳಕ ಬೆಂಕಿ ಉರ್ಯಾಗತ್ತೈತಿ. ಆ ಉರಿ ಜಳಕ ನಾವು ಸುಟ್ಕೊಂಡು ದೂರ ದೂರ ಅಡ್ಡಾಡಗತ್ತಿದ್ದೆವು. ಅಂತದ್ರಾಗ ಇಂಥ ಸುದ್ದಿ ಐತಿ ಆ ಮಗನ.
ಏ ಮಾಮು, ಒಟ್ಟ ನಿಮ್ಮ ಮಗಳು ಕೊಟ್ಟ ಮದುವೆ ಮಾಡಿದ್ರ ಸೌದಿ ಇದ್ದಂತ ಎರಡು ಪೆಟ್ರೋಲ್ ಬಾವಿ ನಿನ್ನ ಹೆಸರಿಗೆ ಬರ್ದು ಕೊಡ್ತಾವು.
ಹಾ ಹಾ
ಅಷ್ಟೇ ಅಲ್ಲ, ನಾ ಭಾರತ ಬಂದು ಹೊರ ಕೆಲಸ ಮಾಡಿ ಎಟ್ಟು ಗಸಿ ಎಲ್ಲ ನಿಮಗೆ ಬಿಟ್ಟು ಕೊಡ್ತಾವು.
ಹಾ ಹಾ.
ಒಟ್ಟಪ್ಪ ನಿಮ್ಮ ಮಗಳಿಗೆ ನಮ್ಮ ಮದುವೆ ಮಾಡಿಕೊಡ್ಬೇಕು.
ಏ ಮಂಡ ಸಾಹೇಬ, ಇಲ್ಲದ ದಿಮಕ್ ಕಿಸಿಬೇಡ. ಒಟ್ಟು ನನ್ನ ಮಗಳು ನಿನಗೆ ಕೊಡ್ತೀನಿ. ಆದ್ರೆ ನನ್ನ ಒಂದು ಕಂಡೀಷನ್ ಐತಿ ಮಗನ.
ಏನದು?
ಅದು ನಿನ್ನ ಆಸ್ತಿ ಪಾಸ್ತಿ ಐತಲ್ಲ, ನನ್ನ ಹೆಸರು ಹಚ್ಬೇಕು.
ಹಾ.
ಯಾಕಪ್ಪ ಅಂದ್ರೆ ನನ್ನ ಮಗಳು ನಾ ಕೂತು ತಿಂದು ತಿನ್ನತನ ನಮ್ಮದು ಆಸೆ ಐತಿ ನೋಡಪ್ಪ.
ಏ ಮಾಮು, ನೀನು ಮತ್ತು ನಿಮ್ಮ ಮಗಳು ಮಲ್ಕೊಂಡ್ರೇ ತಿನ್ರಿ, ನಿಂತರೇ ತಿನ್ರಿ, ಒಟ್ಟು ನಿಮಗೆ ಕಮ್ಮಿ ಮಾಡಂಗಿಲ್ಲ.
ಹಾ,
ಒಟ್ಟು ಏನಪ್ಪ ಅಂದ್ರ ನಮಗ್ ಮದುವೆ ಮಾಡ್ಕೊಡ್ಬೇಕು.
ಕೊಡ್ತಾ ಹೇಳು, ಕೊಡ್ತೀನಿ ಹೇಳು. ಒಟ್ಟು ನನ್ನ ಮಗಳು ನಿನ್ನ ಕೊಡ್ತೀನಿ. ಆದ್ರ ಆ ಬರ್ಪ ಮಾರ ಜನ್ಮವೈರಿ ಬರ್ಪ ಮಾರ ಬಾಬ್ಯಾಗ ಮಾತ್ರ ನನ್ನ ಮಗಳು ಕೊಡಂಗಿಲ್ಲ. ನಿನ್ನ ಕೂಡ ನನ್ನ ಮಗಳು ಅಣ್ಣಪ್ಪನ ತಿಪ್ಪ್ಯಾಗ ಪ್ಲಾಸ್ಟಿಕ್ ಆಯ್ದ್ರು ಚಿಂತೆ ಇಲ್ಲ ಮಗನ.
ಮಾಮು, ಹಂಗಾದ್ರ ಈ ನಂದು ಅರ್ಬಿ ಗಂಟು ಹೋಲಿ.
ಹಾ, ಹಲೋ.
ಮಾಮು, ನಂದು ಅಂಗಿ ಹೋಲಿ.
ಹಾ, ಹಲೋ. ಹಾ ಹಾ, ಅಯ್ಯಪ್ಪ.
ಮಾಮು, ನಂದು ಪ್ಯಾಂಟ ಹೋಲಿ.
ಹಾ, ಏ ತಡಿಯಲೇ ಸಾಹೇಬ, ತಡಿ.
ಮಾಮು, ಇದು ಚಡ್ಡಿ ಅಂತ ಕಳ್ಕೊಂಡೆ.
ಹಾ, ಏ ಮಗನ, ನಿನ್ನ ಚೊಡ್ಡಿ ಕಾಳು ಕೊಟ್ಟು ಏನು ಗುಮಟೇಶ್ವರ ಆಗತ್ತೆ ನಮ್ಮ ಮಗನ? ಅಲ್ಲ, ನಿನ್ನ ಅವಶ್ಯಕ ಯಾರು ಮಾಡ್ಬೇಕಪ್ಪ ಇಲ್ಲಿ?
ಇದೇನಪ್ಪ ಇವು ಏನು ಯಾವ್ದ ಒಂದು ಸರ್ಕಾರದ ತಪ್ಪಿಸ್ಕೊಂಬಂದ ಕೋಡಿಗೆ ಕಾಣ್ಲಕತ್ತವಲ್ಲ ಇವು. ಏ ಉಸ್ನೆ, ದೇವ್ರು ನಿನಗ್ಯಾಕೆ ಈ ಪರಿಸ್ಥಿತಿ ತಂದಿಟ್ಲೆ ಬತ್ಲೆ ನಿಂದ್ರದು?
ಮಾಲಾ ಮಾಡಿಟ್ಲಪ್ಪ ಮದಿಂದ ಭಾಯಿ ನನಗೆ ಹಂಗ.
ಏ ದುಷ್ಟ ನನ್ನ ಮಗನ ಬಾಬ್ಯ, ದೂರ ನಿಂತು ಮಾತಾಡೋ ದುರಾತ್ಮನೆ.
ಹಾ
ಹಳೆಯ ಮಾವಂದ್ರ ಮಾತಾಡುವಾಗ ನಿಂದೇನು ನಡವರ್ ಕಡ್ಡಿ ಅಡಕಾಸ್ವಿ.
ಹಾ
ಬೋಲೋ ಮಾಮ ಬೋಲೋ.
ಹಾ ಹಾ,
ಏ ಬಾಬ್ಯಾ, ನಮ್ದು ಮಾಮಗೂ ಬೇಕಾದ್ರೆ ನಮ್ದು ಪ್ರಾಣ ಕೊಡ್ತಾವು.
ಹಾ
ಅದನ್ನ ಕೇಳಕ್ ನೀನ್ಯಾರು ಲೇ?
ಅಲ್ರೋ ಮಕ್ಳೇ, ಹಿಂಗ್ಯಾಕೆ ಮಾತಾಡ್ಲಕತ್ತೀರೋ? ಯಾಕೆ ಮೈಯಾಗ ಇರ್ಬದ್ರ ಬಂದಾನ ಏನ್ ಮತ್ತೆ?
ಏ ಮಗನ ಬಾಬ್ಯ, ನನಗ್ ಕಿಮ್ಮತ್ ಕೊಡ್ಲಿ ಅಂದ್ರೆ ಬಿಡ ಮಗನ, ನಾನು ವಯಸ್ಸಿಗೆ ಕೊಟ್ಟು ಕಿಮ್ಮತ್ ಕೊಟ್ಟು ಮಾತಾಡೋ ಮಗನ.
ಏ ಬಾಬ್ಯಾ, ಕಿಮ್ಮತ್ ಕೊಟ್ಟು ಮಾತಾಡ್ಲಿ ಕಿಮ್ಮತ್ತ. ಇಬ್ರು ಕೂಡಿ ನಿನ್ನ ಖೈಮಾ ಮಾಡ್ಬಿಟ್ಟವನ್ ಮಗನ. ಕಿಮ್ಮತ್ ಕೊಡು ಕಿಮ್ಮತ್.
ಅಲ್ಲ, ಕಿಮ್ಮತ್ ಕುಡಿಬೇಕಾ ನಿಮಗ?
ಹಾ
ನಿಮ್ಮ ನಾಚಿಕೆಡ್ ಜನ್ಮಗಳೇ. ಕಿಮ್ಮತ್ ಕೊಟ್ಟು ಮಾತಾಡತ್ರಿ. ಕಿಮ್ಮತ್ತ ದೊಡ್ಡ ಕಿಮ್ಮತ್ತಿನ ಮಕ್ಕಳು ನೀವು. ಮಕ್ಕಳೇ, ನೀವಿಬ್ರು ಕಡತೇನ್ ಹಲ್ಕಡ್ಗಿರಿ ಮಾಡೀರಿ. ಹಾ, ಅದೆಲ್ಲ ಪಾಪದ ಕೊಡ ತುಂಬಿ ಕೂತದ ಮಕ್ಕಳೇ. ಆದಷ್ಟು ಬೇಗನೆಗೆ ನಿನ್ನ ಮಗಳಿಗೆ ಮಗನ ಕಾಡೆ ತಾಳಿ ಕಟ್ಟಿ
ಹಾ,
ನಿಮ್ಮಿಬ್ಬರಿಗೆ ದರ್ಗಾ ಜೈಲ್ನಾಗ ಹಾಕಿ ಬರ್ಮಪ್ಪನ ಎತ್ತಿನ ಮಕ್ಕಳೇ, ಬರ್ಮಪ್ಪನ ತಡ್ಕೋರಿ. ಇನ್ನೊಂದು 10 ನಿಮಿಷ ತಡ್ರಿ ಮಕ್ಕಳೇ ನೀವು.
ಏ ಹಳದೇರು ಶನಿ, ಈ ಪಿಂಡ್ರಿ ಮಗನ್ ಜೋಡಿ ಏನು ಮಾತು? ನಡಿ, ಇವ್ ಅವನಿನ ಜೋಡಿ ಮಾತಾಡೋ ನಮ್ಮ ಕಿಮ್ಮತ್ ಕಮ್ಮ. ನಡಿ ಮಗನ, ನೀನು ಆದಷ್ಟು ಜಲ್ದಿ ಲಗ್ನ ಮಾಡ್ತೀನಿ.
ಚಲೋ ಮಾಮು, ಚಲೋ
ಏ ಇನ್ನು ಮುಂದೆ ಹಿಡ್ಕೊಳ್ಳಿ ಇನ್ ಮಗನ ಬಗರಿ ಗೂಟ ಮಗ ಇವ.
ಚಲೋ ಮಾಮು.
ಅವನೇನ್ ನಾವು.
ಸರ್ಕ್ರೆ ಸರ್ಕ್ ಹರಾಮ್ ಕೋರ್.